ಸಬ್ಬಕ್ಕಿ ಸೊಪ್ಪಿನ ಪಡ್ಡುಗೆ ಬೇಕಾಗಿರುವ ಪದಾರ್ಥಗಳು. ನಾನು ದೋಸೆ ಹಿಟ್ಟು ತೊಗೊಂಡಿದ್ದೀನಿ. ನಾನು ಉಳಿದಿರೋ ದೋಸೆ ಹಿಟ್ಟನ್ನು ತಗೊಂಡು ಸಬ್ಬಕ್ಕಿ ಪಡ್ಡನ್ನು ಮಾಡ್ತಿದ್ದೀನಿ. ನೀವು ಬೇಕಂದರೆ ಫ್ರೆಶ್ ಆಗಿರೋ ಹಿಟ್ಟಿನಿಂದ ಆದರೂ ಕೂಡ ಮಾಡ್ಕೋಬೋದು ಸಬ್ಬಕ್ಕಿ ಪಡ್ಡು. ಒಂದೊಂದು ಸಲ ದೋಸೆ ಹಿಟ್ಟು ಹುಳಿ ಆಗಿರ್ತೈತಲ್ಲ, ಅಂಥ ಟೈಮಲ್ಲಿ ನಾವು ಬಿಸಾಕೋದಕ್ಕಿಂತ ಈ ಥರ ಸಬ್ಬಕ್ಕಿ ಹಾಕ್ಕೊಂಡು ಪಡ್ಡು ಮಾಡ್ಕೋಬೋದು. ಹುಳಿನೂ ಇರಲ್ಲ, ಚೆನ್ನಾಗಿ ಟೇಸ್ಟಿಯಾಗಿರ್ತವು. ಅದಕ್ಕೆ ನಾನು ಉಳಿದಿರೋ ಹಿಟ್ಟನ್ನು ಪಡ್ಡು ಮಾಡ್ಕೊತಿದ್ದೀನಿ. ಸಬ್ಬಕ್ಕಿ ಸೊಪ್ಪು ನಾನು ಒಂದು ಕಟ್ಟಷ್ಟು ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ಹಿಟ್ಟು ನೋಡಿಕೊಂಡು ನೀವು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೋಬೋದು. ಉಳ್ಳಾಗಡ್ಡಿ ನಾನು ಒಂದು ನಾಲ್ಕು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ ತೊಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು, ಹಿಟ್ಟು ನೋಡಿಕೊಂಡು. ಸ್ವಲ್ಪ ಕರಿಬೇವು, ಕರಿಬೇವನ್ನ ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ, ಉಪ್ಪು, ಸೋಡಾ ಪುಡಿ, ಎಣ್ಣೆ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಸಾಸಿವೆ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಣ. ಕಡಲೆಬೇಳೆ, ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಈ ಥರ ಕಲಿಸ್ಕೊಂತ. ಎಣ್ಣೆ ಏನು ಜಾಸ್ತಿ ಹಾಕೋದೇನು ಬೇಡ, ಒಂದೆರಡು ಸ್ಪೂನ್ ಆದರೆ ಸಾಕು. ಕಡಲೆಬೇಳೆ, ಉದ್ದಿನಬೇಳೆ ಕೆಂಪಗಾಗಿದಾವಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈಗ ಇದನ್ನು ಹಾಕೋಣ. ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಈ ಥರ ಕಲಿಸ್ಕೊಂತ. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಒಂದು ಸ್ವಲ್ಪ ಫ್ರೈ ಆಗಿದೆ ಅಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಈಗ ಇವನ್ನು ಹಾಕೋಣ.
ಕಲಿಸ್ಕೊಂಬಿಡೋಣ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು. ಒಂದು ಎರಡೇ ನಿಮಿಷ ಸಾಕು, ಜಾಸ್ತಿ ಫ್ರೈ ಆಗೋದೇನು ಬೇಡ. ಉಳ್ಳಾಗಡ್ಡಿ ಕೂಡ ಒಂದು ಸ್ವಲ್ಪ ಫ್ರೈ ಆಗಿದಾವಲ್ಲ, ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ, ಉಳ್ಳಾಗಡ್ಡಿನ ತಣ್ಣಗಾಗಕ್ಕೆ ಬಿಡೋಣ. ಉಳ್ಳಾಗಡ್ಡಿ ತಣ್ಣಗಾಗಿದ್ದಾವೆ. ಈಗ ಇದನ್ನು ದೋಸೆ ಹಿಟ್ಟಿನಾಗ ಹಾಕಿ ಕಲಿಸ್ಕೊಂಬಿಡೋಣ. ದೋಸೆ ಹಿಟ್ಟಿಗೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಈಗ ಇದನ್ನು ಹಾಕಿ ಕಲಿಸ್ಕೊಂಬಿಡೋಣ ದೋಸೆ ಹಿಟ್ಟಿಗೆ. ಹಾಗೆಯೇ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಬ್ಬಾಕ್ಸಿ ಸೊಪ್ಪು, ಈಗ ಇದನ್ನು ಹಾಕೋಣ. ಸಬ್ಬಾಕ್ಸಿ ಸೊಪ್ಪನ್ನು ಫ್ರೈ ಮಾಡೋದೇನು ಬೇಡ, ಹಾಗೇನೆ ಹಾಕಿ ಹಿಟ್ಟಿಗೆ ಕಲಿಸ್ಕೋಬೇಕು. ಕಲಿಸ್ಕೊಂಬಿಡೋಣ ಚೆನ್ನಾಗಿ. ಹಸಿಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಸಬ್ಬಾಕ್ಸಿ ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟಿವಿ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಡ್ಡಿನ ಹಂಚು ಇಟ್ಕೊಂಡಿದ್ದೀನಿ. ಹಂಚಿಗೆ ಎಣ್ಣೆ ಕೂಡ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪಡ್ಡಿನ ಹಿಟ್ಟು, ಈ ಹಂಚಿಗೆ ಹಾಕ್ಕೊಂಬಿಡೋಣ. ಈ ಥರ ಚೌಟಿಯಿಂದ ಹಾಕ್ಕೋಬೇಕು. ಹಿಟ್ಟೆಲ್ಲ ಹಾಕ್ಕೊಂಬಿಟ್ಟಿವಲ್ಲ ಪಡ್ಡಿನ ಹಂಚಿಗೆ. ಈಗ ತಟ್ಟೆ ಮುಚ್ಚಿಬಿಡೋಣ. ತಟ್ಟೆ ಮುಚ್ಚಿದ ಮೇಲೆ ಒಂದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೋಬೇಕು. ಒಂದು ನಿಮಿಷ ಆಗಿದೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡೋಣ. ತಟ್ಟೆ ತೆಗೆದು ನೋಡೋಣ. ಇದಕ್ಕೆ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕೋಣ. ಕುದ್ದುಬಿಟ್ಟಿದೆ. ಈಗ ಇದನ್ನು ಟರ್ನ್ ಮಾಡ್ಕೊಂಬಿಡೋಣ.
ಪಡ್ಡು.
ಟರ್ನ್ ಮಾಡ್ಕೊಂಡಿವಲ್ಲ, ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಡ್ಡನ್ನ ಕುದಿಸ್ಕೊಂಬಿಡೋಣ. ಎರಡು ನಿಮಿಷ ಆಗಿದೆ, ಪಡ್ಡು ಚೆನ್ನಾಗಿ ಬೆಂದಿದ್ದಾವೆ. ಫ್ಲೇಮು ಲೋ ಫ್ಲೇಮಲ್ಲಿ ಇಟ್ಕೊಂಡು ಪಡ್ಡನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಇನ್ನೊಂದು ಸಲ ಹಾಕ್ಕೊಂಬಿಡೋಣ ಪಡ್ಡು. ಸ್ವಲ್ಪ ಎಣ್ಣೆ ಹಾಕೋಣ.
ಸ್ವಲ್ಪ ಸ್ವಲ್ಪ.
ತಟ್ಟೆ ಮುಚ್ಚಿಬಿಡೋಣ. ತಟ್ಟೆ ಮುಚ್ಚಿದ ಮೇಲೆ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೆನೆಸ್ಕೋಬೇಕು. ಯಾಕೆಂದರೆ ಅಂಚೆಲ್ಲ ಕಾದ್ಬಿಟ್ಟಿರ್ತತಲ್ಲ, ಅದಕ್ಕೆ ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಬೆನೆಸ್ಕೋಬೇಕು. ಎರಡು ನಿಮಿಷ ಆಗಿದೆ. ಈಗ ತಟ್ಟೆ ತೆಗೆದು ನೋಡೋಣ. ರೆಡಿಯಾಗಿದ್ದಾವೆ ಸಬ್ಬಾಕ್ಸಿ ಸೊಪ್ಪಿನ ಪಡ್ಡು. ರೆಡಿಯಾಗಿದೆ ಸಬ್ಬಾಕ್ಸಿ ಸೊಪ್ಪಿನ ಪಡ್ಡು. ಈಗ ಇವನ್ನ ಶೇಂಗಾ ಚಟ್ನಿ ಜೊತೆಗಾಗಲಿ ಕೊಬ್ಬರಿ ಚಟ್ನಿ ಜೊತೆಗಾಗಲಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.